ಹನುಮಂತರಾಜು ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಮತ್ತು ಪೌರ ಕಾರ್ಮಿಕರಿಗೆ ಜರ್ಕಿನ್ ವಿತರಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಶ್ರೀರಾಮ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕರಾದಂತಹ ಶ್ರೀ ಜಿ ಹನುಮಂತರಾಜು ಅವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಪೌರ ಕಾರ್ಮಿಕರಿಗೆ ಉಚಿತ ವಾಟರ್ ಪ್ರೂಫ್ ಜರ್ಕಿನ್ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ತಮ್ಮ ಹುಟ್ಟುಹಬ್ಬವನ್ನ ರಾಜಗೋಪಾಲ ನಗರದಲ್ಲಿ ಅದ್ಧೂರಿಯಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲೆದಾಂಪುರ ಶ್ರೀ ನರಸಿಂಹಗಿರಿ ಸುಕ್ಷೇತ್ರ ಶ್ರೀ ಕುಂಚಿಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂತಹ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಹನುಮಂತನಾಥ ಮಹಾಸ್ವಾಮೀಜಿಯವರಿಗೆ ಹನುಮಂತರಾಜು ಮತ್ತು ಅವರ ಧರ್ಮಪತ್ನಿ ಹಾಗೂ ಕುಟುಂಬದವರು ಸೇರಿ ಶ್ರೀಗಳಿಗೆ ಪಾದಪೂಜೆ ಮಾಡಿ ಶ್ರೀಗಳಿಂದ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಅಧ್ಯಕ್ಷರು ಹಾಗೂ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷರಾದಂತಹ ಅಂದಾನಪ್ಪ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದಂತಹ ಮುನಿಸ್ವಾಮಿ, ಕಾಂಗ್ರೆಸ್ ಮುಖಂಡರು ಹಾಗೂ ಅರ್ಪಿತಾ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಲಗ್ಗೇರಿ ನಾರಾಯಣಸ್ವಾಮಿ, ಸಹಾಯ ಹಸ್ತ ಸೇವಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದಂತಹ ರುದ್ರೇಗೌಡರು, ಬಿಜೆಪಿ ಮುಖಂಡರು ಹಾಗೂ ಉದ್ಯಮಿಗಳಾದ ದಿನೇಶ್ ಜಯಣ್ಣ ಸೇರಿದಂತೆ ವಿಜಿ ಮೋಹನ್, ರಾಜಗೋಪಾಲ್ ನಗರದ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಹನುಮಂತರಾಜು ಅವರ ಅಭಿಮಾನಿಗಳು ಆಗಮಿಸಿ ಹನುಮಂತರಾಜು ಅವರಿಗೆ ಹಾರ ಶಾಲು ಹೊದಿಸಿ ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭವನ್ನ ಕೋರಿದರು.
ಸಿಹಿ ಹಂಚಿಕೆಯನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ,
ಈ ದಿನ ಶುಭ ದಿನ, ಶುಭ ದಿನ. ಅವರನ್ನ ಆಶೀರ್ವಾದ ಮಾಡಿ ನಾವೆಲ್ಲರೂ ಹಾರೈಸೋಣ. ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಹಾರೈಸೋಣ.
ಚಿದ್ರೂಪೇ ಪರದೇವತಾ ಭಗವತಿ ಶ್ರೀರಾಜರಾಜೇಶ್ವರಿ.
ಟ್ರಾವೆಲ್ಸ್ ನಡೆಸುವುದು ಅಷ್ಟು ಸುಲಭದ ವಿಚಾರವಲ್ಲ. ದಯವಿಟ್ಟು ಎಲ್ಲರೂ ಆಮೇಲೆ ಅವರಿಗೆ ಸನ್ಮಾನ ಮಾಡಿ. ಈಗ ಗುರುಗಳ ಆಶೀರ್ವಚನ ಆಗಿದೆ. ಈಗ ಗುರುಗಳ ಪಾದಪೂಜೆಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಗುರುಗಳ ನಂತರದ ಕಾರ್ಯಕ್ರಮ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಗುರು ಮಂತ್ರ, ಗುರುರಾಯರ ಮಂತ್ರ, ಶ್ರೀ ಗುರುರಾಯರ ಅಷ್ಟಾಕ್ಷರಿ ಮಂತ್ರ. ಗುರು ಮಂತ್ರ, ಗುರುರಾಯರ ಮಂತ್ರ ಜಪಿಸಿ ಮಧ ಮಗ ಮಗ ಸ ಸ ಗ ಮ ಧ ಗ ಮ ಧ ನಿ ಮ ಧ ನಿ ಸ ಧ ನಿ ಸ ಸ ನಿ ಧ ಸ ನಿ ಧ ಸ ನಿ ಸ ನಿ ಧ ಮ ಗ ಮ ಗ ಸ.
ಚಿತ್ತಶುದ್ಧಿಯಲ್ಲಿ ಜಪಿಸಲು ಸಾಕುತ್ರ ಸಂಕಷ್ಟಗಳನ್ನು ಮನೆ ಮಂದಿರಾಯರ ಅಷ್ಟಾಕ್ಷರಿ ಮಂತ್ರ ಶ್ರೀ ಗುರುರಾಯರ ಅಷ್ಟಾಕ್ಷರಿ ಮಂತ್ರ. ಜಪಿಸಿ ಗುರು ಮಂತ್ರ ಗುರುರಾಯರ ಮಂತ್ರ ಜಪಿಸಿ ಗುರು ಮಂತ್ರ.
ಗುರುಗಳ ಪಾದ ಪೂಜೆ ನಡೀತಾ ಇದೆ. ಜೋರಾಗಿ ಚಪ್ಪಾಳೆ ಮುಖಾಂತರವಾಗಿ ಗುರುಗಳ ಆಶೀರ್ವಚನ ನಮ್ಮ ವಲಯದಲ್ಲಿ ನೀಡಿದ್ದಾರೆ. ಅವರು ನೂರ್ಕಾಲ ಇದ್ದು ಇನ್ನ ಶುಭ ಹಾರೈಕೆಗಳನ್ನು ಅವರು
ಪುಟ್ಟ ಇಲಿಯನು ನಿನ್ನ ಕರುಣೆ.
ಆಯ್ತು. ಹಾಗಾಗಿ ನೀವೆಲ್ಲರೂ ಕೂಡ ಕಾರ್ಯಕ್ರಮ ಮುಗಿಯುವವರೆಗೂ ಎಲ್ಲರೂ ಸ್ವಲ್ಪ ಸಹಕಾರವನ್ನು ನೀಡಬೇಕು ಅಂತ ಹೇಳಿ ಕೇಳ್ಕೊತಿದ್ದೀನಿ. ಹಾಗೆ ಎಲ್ಲರಿಗೂ ಶ್ರೀಯುತ ಹನುಮಂತರಾಜು ಅವರಿಗೆ
ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಕುತ್ಕೋಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಯಾರು ಕೂಡ ವೇದಿಕೆ ಮೇಲೆ ಬರಬಾರ್ದು. ದಯವಿಟ್ಟು ರಾಜು ಅವರು ವೇದಿಕೆ ಮೇಲೆ ಬರ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ವೇದಿಕೆ ಮೇಲೆ ಎಲ್ಲಾ ಗಣ್ಯರು ಕುತ್ಕೋಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಈಗ ಕಾರ್ಯಕ್ರಮದ ಪರವಾಗಿ ನಮ್ಮ ಚಂದ್ರು ಅವರಿಗೆ ಮಾಲಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಶ್ವಾಸ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ. ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ದಯವಿಟ್ಟು ಸಲ್ಲಿಸಲಾಗ್ತಾ ಇದೆ ಅವರ ಒಂದು ಅಭಿಮಾನಿಗಳಿಂದ ಅಂತ ಹೇಳಿ ಎಲ್ಲರಿಗೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಶ್ರೀ ಜಿ ಹನುಮಂತರಾಜು ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಸಂತೋಷ್ ಸ್ವಾಮಿ ಅವರಿಗೂ ಕೂಡ ಕಾರ್ಯಕ್ರಮದ ಮೂಲಕ ಒಂದು ಹೂಗುಚ್ಛವನ್ನ ನೀಡಿ ಗೌರವವನ್ನು, ರುದ್ರೇಗೌಡರಿಗೂ ಕೂಡ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆಗೆ ಕಳೆದಿದ್ದೀರಾ ಸರ್, ಧನ್ಯವಾದಗಳು. ಈಗ ಎಲ್ರಿಗೂ ಕಾರ್ಯಕ್ರಮಕ್ಕೆ ದೊಡ್ಡ ಮೆರುಗು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ನೀವು ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ, ಅತ್ತ ಇತ್ತ ಹೊಟ್ಟ ಈ ಐನಾತಿ. ದಾಗಿಂದ ಪೋಲಿ ಹೋದ್ರೆ ಹೊತ್ತಾಗುತ್ತೆ, ನಾ ವಾಪಸ್ ಬರ್ರಕ್ಕಮ್ಮ. ತಪ್ಪಾಗಿ ಜನಿಸಿದೆ ನನಗೆ ಹಾಕಿದಿರಿ, ಕಣ್ಣನು ದಿರಿ, ನಾನು ನಿಮ್ಮವನು ನಿಮ್ಮವನು, ನಿಮ್ಮ ನೆರೆಯವನು. ಆ, ಆ, ನಾನು ನಿಮ್ಮವನು ನಿಮ್ಮ. ಧನ್ಯವಾದಗಳು.
ದಯವಿಟ್ಟು ನಮ್ಮ ಕಲಾವಿದರಿಗೆ ಜೋರಾದ ಚಪ್ಪಾಳೆ ಬರ್ಲಿ. ಆಗ್ತಾ ಇದೆ ನಮ್ಗೆ, ನೀವು ಚಪ್ಪಾಳೆ ಹೊಡೆದ್ರೇನೆ ಕಾರ್ಯಕ್ರಮಕ್ಕೆ ಮೆರುಗು ಅಂತ. ಹಾಗೆ
ಕೋಪ ಬರ್ತಿಲ್ಲ, ಚಡ್ಡಿ ಹಾಕ್ದೇನೆ ನಮಸ್ತೆ ಹೇಳ್ತಿದ್ಯಲ್ಲ.
ನಮ್ಮ ವಲಯದ ಈ ಒಂದು ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ದಯವಿಟ್ಟು ಪೌರ ಕಾರ್ಮಿಕ
ಇದ್ದಾರೆ. ಶ್ರೀಯುತ ಹನುಮಂತರಾಜ್ ಅವರು ಇದೇ ತರ ಈ ಒಂದು ವಿದ್ಯಾದಾನವನ್ನ ನೀಡುವುದರ ಮುಖಾಂತರವಾಗಿ.
ಸಮಾಜ ಸೇವೆಗಳು ನೆರವೇರ್ತಾ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಬರೀ ಒಂದು 10 ಜನ ಪೌರ ಕಾರ್ಮಿಕರು ವೇದಿಕೆ ಮೇಲೆ ಬರಬೇಕು ಅಂತ ನೋಡ್ತಾ ಇದ್ದಾರೆ. ಕೊರೋನಾ ವಾರಿಯರ್ಸ್ ಸಂದರ್ಭದಲ್ಲಿ ನಮ್ಮ ಪೌರ ಕಾರ್ಮಿಕರು ಮಾಡಿರುವಂತಹ ಸೇವೆಯನ್ನ ಗುರುತಿಸಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಆಗಿದ ತಕ್ಷಣ ಎಲ್ಲರೂ ವೇದಿಕೆಯಿಂದ ಇಳಿದು ನಾವು ನಮ್ಮ ಹನುಮಂತರಾಜು ಅವರ
ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ.
ದಯವಿಟ್ಟು ನನ್ನ ಎಲ್ಲಾ ಪುಟಾಣಿಗಳಿಗೂ ಸ್ನೇಹಿತರಿಗೂ ರಿಕ್ವೆಸ್ಟ್ ಇಷ್ಟನೇ, ಪ್ರತಿಯೊಬ್ಬರಿಗೂ.